Hi friends, welcome back to Prakruthi Halli Vlogs. Friends ನೋಡಿ, ನಮ್ಮ ಮನೇಲಿ ಅದು ಪಪ್ಪಾಯ ಆಗಿತ್ತಂತ ಹೇಳಿ ತೋರಿಸಿದ್ನಲ್ಲ ಹಿಂದಿನ ವಿಡಿಯೋದಲ್ಲಿ, ಅದು ನೋಡಿ ಒಂದು ಹಣ್ಣಾಗ್ತಾ ಬಂತು. ಹಾಗಾಗಿ ತೋರಿಸೋಣ ಅಂತ ಮತ್ತೆ ನಿಮಗೆ ವಿಡಿಯೋ ಮಾಡಿದ್ದು. ನೋಡಿ, ಕನಕಾಂಬರ ಎಲ್ಲ ನಾನು ಕೊಯ್ದಾಯಿತು. ಹಾಗೆ ನಂದು ಗುಲಾಬಿ ಗಿಡದಲ್ಲಿ ಮೂರನ್ನು ಮೊಗ್ಗಾಗಿದೆ. ನಂಗೆ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಇದು ನಾಲ್ಕನೇ ಹೂವು, 4 ಸರಿ ಇತ್ತು. ನಾನು 50 ರೂಪಾಯಿ ಕೊಟ್ಟು ಇದು ಗಿಡ ತಂದಿದ್ದು. ತುಂಬ ಖುಷಿ ಆಗ್ತಾಯಿದೆ ಇದರಲ್ಲಿ ಹೂವು ಆಗ್ತಿರೋದು ನೋಡಿ. ನೋಡಿ, ಇದು ಒಂದು 2 ದಿನದಲ್ಲಿ ಅರಳ್ಬೋದು ಒಂದು ಮೊಗ್ಗು, ಮತ್ತೆರಡು ಸ್ವಲ್ಪ ಸಣ್ಣದುಂಟು. ಚೆನ್ನಾಗಿದೆಯಲ್ಲ? ನಾವು ಒಟ್ಟು 6 ಗಿಡ ಏನೋ ತೊಗೊಂಡು ಬಂದಿತ್ತು, ಅದರಲ್ಲಿ ಈ ಒಂದು ಗಿಡ ಬದುಕಿದೆ, ಮತ್ತೆಲ್ಲ ಸತ್ತೋಯ್ತು.
ಅದ್ರ ಪಕ್ಕದಲ್ಲಿ ಎಲ್ಲ ಚಿಗುರುತ್ತಾ ಇದೆ ಅಷ್ಟೇ ಗಿಡಗಳೆಲ್ಲ. ನೋಡಿ, ಅದನ್ನು ಕಟ್ ಮಾಡಿ ಬೇರೆ ಕಡೆ ನೆಡಬೇಕು, ಪುನಃ ಹೂವಾಗಲಿ ಅಂತ.
ಹಾಗೆ ನೋಡಿ ಫ್ರೆಂಡ್ಸ್, ಇದು ನಾನು ಇವತ್ತು ಚಪ್ಪಲಿ ಎಲ್ಲ ತೆಗೆದು ಜೋಡಿಸೋಣ ಅಂತ ಹೋದೆ. ಅಲ್ಲಿ ನನ್ನ ಚಪ್ಪಲಿ ಕಲೆಕ್ಷನ್ ನೋಡಿ ತಲೆ ತಿರುಗತ್ತೆ. ಹೋದಲ್ಲೆಲ್ಲ ತೊಗೊಂಡು ಬರೋದು, ಒಂದೆರಡು ಮೂರು ಸರಿ ಯೂಸ್ ಮಾಡೋದು, ಹಾಗೆ ಇಡೋದು. ನೋಡಿ,
ಇನ್ನೇನಾದ್ರು ಜಾತ್ರೆ ಏನಾದ್ರು ಹತ್ರ ಬಂದರೆ ಇವಳೇ ಒಂದು ಅಂಗಡಿ ಇಡ್ತಾಳಂತೆ, ಶೂ ಅಂಗಡಿ. ಅಷ್ಟೊಂದಿದೆ ಕಲೆಕ್ಷನ್ಸ್ ಅವಳ ಹತ್ರ.
ನೋಡಿ, ಅದು ಕೆಲವುದೆಲ್ಲ ನಾನು ಬಾಕ್ಸ್ ಒಳಗೆ ಹಾಗೆ ಹಾಕಿ ಇಟ್ಟಿದ್ದು, ಅದು ಹೇಗಿದೆ ನೋಡಿ. ಅದು ಸ್ವಲ್ಪ ಇದು ಬಂದರೆ ಇದು ನೋಡಿ, ಇದು ಹೊಸ ಶೂ ನಾನು ರೀಸೆಂಟಾಗಿ ತೊಗೊಂಡಿದ್ದು. ಇದು ತುಂಬ ಚೆನ್ನಾಗಿದೆ ನೋಡಿ, ಪಾರ್ಟಿ ವೇರ್ ಥರ ಶೂ ಇದು. ನನಗೆ ತುಂಬ ಖುಷಿ ಆಯಿತು. ಇದು ನನಗೆ ತುಂಬ ಕಡಿಮೆ ಬೆಲೆಗೆ ಸಿಕ್ತು. 200 ಏನೋ ಕೊಟ್ಟಿತ್ತು ನಾವು ಇದಕ್ಕೆ, ತುಂಬ ಕಡಿಮೆಗೆ ಸಿಕ್ತು. ನಂಗೆ ಅದಕ್ಕೆ ತುಂಬ ಖುಷಿ ಆಯಿತು. ಇದು ನಾನು ಒಂದು ಸರಿ ಏನೋ ಫಂಕ್ಷನಿಗೆ ಹಾಕ್ಕೊಂಡು ಹೋಗಿದ್ದೆ. ನೋಡಿ, ನಾನೀಗ ನಿಮಗೆ ಇದನ್ನು ಹಾಕಿ ತೋರಿಸ್ತೀನಿ.
ಅಂಗಡಿಯಲ್ಲೆಲ್ಲ ಆದರೆ ಇದಕ್ಕೆ ತುಂಬ ರೇಟ್ ಉಂಟು, 1000ದವರೆಗೆ ಇದೆ ಅಂತೆ.
ನೋಡಿ ಎಷ್ಟು ಚೆನ್ನಾಗಾಗತ್ತೆ ನೋಡಿ, ಕಾಲಿಗೆ ಎಷ್ಟು ಚೆನ್ನಾಗಿ ತೋರುತ್ತೆ.
ಸ್ಮೂತ್ ಇದೆ.
ಪಾರ್ಟಿ ವೇರ್ ಒಳ್ಳೆ ಆಗತ್ತೆ, ಪಾರ್ಟಿ ವೇರಿಗೆ ಸಖತ್ತಾಗಿ ಸೂಟ್ ಆಗತ್ತೆ ಇದಕ್ಕೆ. ಸ್ವಲ್ಪ ಹೈ ಹೀಲ್ಡ್ ಇದೆ. ಆ ಚಪ್ಪಲಿ ಎಲ್ಲ ಜೋಡಿಸಿ ಈಗ ತುಂಬ ಸುಸ್ತಾಯಿತು. ಅದಕ್ಕೆ ಒಂದು ಬಿಸಿ ಬಿಸಿ ಚಹಾ ಮಾಡೋಣ ಅಂತ ಹೇಳಿ ನಾನು ಚಹಾ ಕುದೀಲಿಕ್ಕೆ ಇಟ್ಟಿದ್ದೆ. ನೋಡಿ, ಚಹಾ ಹಾಕ್ಕೊಂಡೆ, ಈಗ ಕುಡಿಬೇಕು.
ಫ್ರೆಂಡ್ಸ್, ನಾವೀಗ ವಾಕಿಂಗಿಗೆ ಬಂದಿದ್ವಿ. ಅಲ್ಲಿ ನೋಡಿ ಸೂರ್ಯ ಎಲ್ಲ ಕಾಣುತ್ತಲ್ಲ, ಮುಳುಗ್ತಾ ಇದ್ದಾನಷ್ಟೇ. ಸುತ್ತಮುತ್ತಲೆಲ್ಲ ಗದ್ದೆ ಇದೆ, ಸುಗ್ಗಿ ಗದ್ದೆ. ಈಗ ಆ ಗದ್ದೆಯಲ್ಲಿ ಸ್ವಲ್ಪ ಏನು ಸುಗ್ಗಿಯನ್ನು ಹಾಕಿದ್ದಾರೆ. ಸ್ವಲ್ಪ ಭತ್ತ ಎಲ್ಲ ಸ್ವಲ್ಪ ಇದಾಗಿದೆ, ಹಾಳಾಗಿದೆ ನೋಡಿ. ಈಗ ನಾವು ಮುಂದೆ ಹೋಗ್ತಾ ಇದ್ದೇವೆ. ಆಚೆ ಈಚೆ ಎಲ್ಲ ಮನೆ ಉಂಟು.
ಅನ್ಸುತ್ತಿಗೆ ಎಲ್ಲ ಗಿಡಕ್ಕೂ ಸುತ್ತ ಒಂಥರ ಬಲೆ ಥರ ಇದೆ ಅಲ್ಲ
ಹೌದು, ಹೊಸ ನಾನು ಫಸ್ಟ್ ಟೈಮ್ ಇದು ನೋಡುದು. ಬಲೆನೇ ಅನ್ಸುತ್ತಲ್ಲ,
ನೋಡಿ, ಫುಲ್ ಬಲೆ ಥರ ಆಗಿದೆ.
ಇದು ಎಲ್ಲ. ಇಲ್ಲಿ ನೋಡು, ಈಚೆ ಬಾ. ಇದು ಹೂ ಸತ ಇದೆ ನೋಡು.
ಅಲ್ಲಿ ಹೂವಾಗಿದೆ,
ಮೋಸ್ಟ್ಲಿ ಇದು ಎಲ್ಲ ಈ ಬಲೆ ಥರ ಎಲ್ಲ ಗಿಡನೂ ಇದು ಮಾಡ್ಕೊಂಡಿದೆ ಈಗ
ಇಟ್ಕೊಂಡಿದೆ ನೋಡಿ.
ನೋಡಿ.
ಸ್ಪೆಷಲ್ ಇದು, ಫಸ್ಟ್ ಟೈಮ್ ಆಗಿದೆ ಇಲ್ಲಿ ನಾನು ನೋಡಿದ್ದು.
ಎಂತಂತ ಗೊತ್ತಿಲ್ಲ. ಎಲ್ಲ ಗಿಡ ಮೋಸ್ಟ್ಲಿ ಇದೇನೋ ಬೇರೆ ಗಿಡಕ್ಕೆ ತೊಂದರೆ ಕೊಡೋ ಗಿಡನೇ ಇದು.
ಕಳೆ.
ಹೌದು, ಅಲ್ಲಿ ನೋಡಿ ಚಾಪೆ ಥರ ಇತ್ತು ನೋಡಿ,
ಹೌದು, ಸಾಯಿಸ್ಲಿಕ್ಕೆ ಅಂತ.
ಎಲ್ಲ ನೋಡಿ,
ಬಲೆ ಬಲೆ ಥರನೇ ಹೇಳ್ಕೊಂಡಿದೆ.
ನೋಡಿ, ಅಲ್ಲೆಲ್ಲ ಉಂಟು.
ಅದಕ್ಕೆ ನಾವು ಸ್ಪೆಷಲ್ ಇಟ್ಟದ್ದು ಹೊಸ ಹೆಸರು ಬಲೆ ಗಿಡ.
ಸೇಮ್ ಬಲೆ. ಸ್ಮೆಲ್ ಎಲ್ಲ ಏನೂ ಇಲ್ಲ, ಒಂಥರ ಬಲೆ. ಈ ಪಾತ್ರೆ ಉಜ್ತಾರಲ್ಲ ಆ ಥರ ಇದೆ. ಎಂತ ಇದು ಈ ಥರ ಮುಳುಗೆ
ನೋಡಿ. ಓಶೆ, ಸೂರ್ಯ ಮುಳುಗಿ ಆಯಿತು.
ಲೇಟ್ ಮುಳುಗ ಅಂತ.
ಫ್ರೆಂಡ್ಸ್ ನೋಡಿ, ಇವತ್ತು ನಮ್ಮ ಮನೆಯಲ್ಲಿ ಹಾಂಬಲ್ ಮೀನು ತೊಗೊಂಡು ಬಂದಿದ್ರು. ಇದು ಕುಂದಾಪುರ ಸೈಡಲ್ಲಿ ಹಾಂಬಲ್ ಮೀನು ಅಂತ ಕರೀತ್ರು, ಮತ್ತೆಂತ ಅಂತ ಗೊತ್ತಿಲ್ಲ. ಅಷ್ಟೇನು ಫ್ರೆಶ್ ಇಲ್ಲ ನೋಡಿ. ಇಷ್ಟುದ ಇತ್ತು, ಇಷ್ಟನ್ನು ಅಜ್ಜಿ ಕೊಯ್ದಿಟ್ಟಿದ್ರು. ಈಗ ನೋಡಿ ಹಾಕಿ.
ಅದು ಹಾಳಾಯ್ತಾ ಕೈ ಬತ್ತು.
ನೋಡಿ, ಅಜ್ಜಿ ಈಗ ಕೊಯ್ತಾ ಇದ್ರು. ಫ್ರೆಶ್ ಇಲ್ಲ ನೋಡಿ, ಇದು ಕರಳೆಲ್ಲ ಹೊರಗೆ ಬಂದಿದೆ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.